ಮುಂದೆ ಹೋಗೋ ಗಾಡಿಗಳಿಗೆ ಮಿರರಲ್ಲಿ ನಾವು ಕಾಣಿಸಲ್ಲ. ಸೊ ನೋಡಿ, ನಮ್ಮದು ಆಡಿ ಪಕ್ಕದಲ್ಲಿದೆ, M340i ಅನ್ಕೊಂತೀನಿ. ನಮ್ಮ ರಂಜು ಓಡಿಸ್ತಾನೆ ಇವಾಗ. I want to see the happiness in his face.
Okay.
Floor floor. ಓ, ಅಲ್ಲಿ ಮಚ ಕ್ವಾಲಿಸ್ ಹೊಡೆದವರು.
ಶಿಟ್, ಅದೇನು ಹಂಗ?
ಕ್ವಾಲಿಸ್ ನೋಡಿ ಎಲ್ಲೋಟೋಗಿದೆ. ಫ್ರಂಟ್ ಫುಲ್ ಊಸ್ಟ್ ಇದು. ಬ್ಯಾಟ್ರಿ ಎಷ್ಟಿದೆ? ಆ್ಯಕ್ಚುಲಿ ಬ್ಯಾಟ್ರಿ ಬೇಜಾನಿದೆ, ಇದು ಓವರ್ ಹೀಟ್ ಆಗ್ತಾ ಇದೆ ಒಳಗಡೆ, ಯಾಕಂದರೆ ವೆಂಟಿಲೇಷನ್ ಇಲ್ವಲ್ಲ ಗೋಪ್ರೋ. ಸೊ ನಾವೀಗ ಹೋಗ್ತಾ ಇರೋದು ಬಿಗ್ ಬೇಗೆ. ಅಲ್ಲಿ ಕಾರ್ಸು ನನಗೆ ಯಾವುದು ಕಾಣಿಸಿಲ್ಲ ಈ ರೂಟಲ್ಲಿ. ಪ್ರಾಬ್ಲಿ ನಾವು ಟೈಮಿಂಗು ಸ್ವಲ್ಪ ಲೇಟಾಗಿ ಬಂದಿದ್ದೀವಿ ಅಂತ ಅನ್ಕೊತೀನಿ. ಹಾಂ, ಇಷ್ಟೊತ್ತಿಗಾಗಲೇ ರೀಚ್ ಆಗಿರ್ತವೆ, ಇದ್ದರೆ ಅಲ್ಲಿ ಸೂಪರ್ ಕಾರ್ಸ್ ಇರ್ತವೆ. ಬನ್ನಿ ನೋಡೋಣ. ಸೊ ಅವಾಗೆ ನಿಮ್ಗೇನೋ ಹೇಳ್ತಾ ಇದ್ದೆ, ಆಲ್ ವೀಲ್ ಡ್ರೈವ್ದು ಹೇಳ್ತಾ ಇದ್ದೆ, ಮಧ್ಯದಲ್ಲಿ ಆಫ್ ಆಗ್ಬಿಡ್ತು. ಏನು ಹೇಳೋದೋ ಮರ್ತೇ ಹೋದೆ. ಇರಲಿ ಬಿಡಿ, ಪರವಾಗಿಲ್ಲ. ಕಮಾನ್ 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 ಇನೋವಾ, ಸ್ವಲ್ಪ ಸೈಡ್ಗೆ ಹೋಗ್ಬಿಡು ಮ್ಯಾಮ್. ಮಜಾ, ಅದೊಂಥರ ಚಿಕ್ಕ ಮಕ್ಳಾಗ ಹೋಗ್ಬಿಡ್ತೀವಿ ಮ್ಯಾಮ್ ನಾವು, ಎಷ್ಟೇ ವಯಸ್ಸಾಗಿದ್ರು
ಹೌದು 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 ಹೌದು. That is what this car suppose to do, make you kid again.
ಅಲ್ಲ. ಇವಾಗ ನೋಡಿ ತಿರ್ಗಾ ಥರ್ಡ್ ಗೇರ್ ಫುಲ್ಲು. ಅಣ್ಣ ಅಲ್ಲೇ ಇರೋಣ, ಒಂದೇ ಒಂದು ನಿಮಿಷ ಹೋಗ್ಬಿಡ್ತೀನಿ, ಹೋಗಲಿ ಬಿಡೋಣ. ಆ ಶಿಫ್ಟ್ ಮಾಡಿದಾಗ ಒಂದು ಮಜಾ ಬರುತ್ತಲ್ಲ, ಅದು ಗುರು ಮಜಾ. ಡೌನ್ ಶಿಫ್ಟ್ ನೋಡಿ ಕೇಳಿಸ್ಕೊಳ್ಳಿ.
Gear box ಎಷ್ಟು ಶಾರ್ಪ್ ಆಗಿದೆ, ಟಚ್ ಮಾಡಿದ್ರೆ ಸಾಕು ಪಟಕ್ ಅಂತ. ಇಷ್ಟು ಪ್ರಿಸೈಸ್ ಗೇರ್ ಶಿಫ್ಟ್ DSG ಅಲ್ಲಿ ಮಾತ್ರ ಮಚ್ಚ, ಡ್ಯೂಯಲ್ ಕ್ಲಚ್ ಅಲ್ಲಿ ಮಾತ್ರ
ಹೌದು,
ಟಾರ್ಕ್ ಕನ್ವರ್ಟರ್ ಅಲ್ಲೂ ಇಷ್ಟು ಫಾಸ್ಟ್ ಆಗಿ ಆಗಲ್ಲ.
ನಿನ್ನೆ ಪೆಟ್ರೋಲ್ ಹಾಕ್ಸಿದ್ಕು ಸಾರ್ಥಕ ಆಗೋಯ್ತು. ಇವಾಗ ಒಂದು ಮುಕ್ಕಾಲು ಟ್ಯಾಂಕ್ ಇದೆ, ನೋಡೋಣ ಎಷ್ಟು ಬರುತ್ತೆ ಅಂತ. 5,000 ರೂಪಾಯಿಗೆ ಹಾಕ್ಸಿರೋದು ಪೆಟ್ರೋಲು. ಆಲ್ರೆಡಿ 2,000 ಡಮಾರ್ ಆಗೋಗಿರುತ್ತೆ.
ಓ
ಅದೇ ಪ್ರಾಬ್ಲಮ್ ಇಂಡಿಯನ್ ರೋಡ್ಸಲ್ಲಿ. Anyways, we are at Big Bay ಕಾಣಿಸ್ತಾ ಇದೆ.
ಬಂತಲ್ಲ, ಇಲ್ಲೇ ಅಲ್ಲ ಇರೋದು.
ಬಂತು Left side.
So main ಇನ್ನೊಂದೇನಂದ್ರೆ ಮುಂದೆ ಹೋಗೋ ಗಾಡಿಗಳಿಗೆ ಮಿರರಲ್ಲಿ ನಾವು ಕಾಣಿಸಲ್ಲ, ಅದೊಂದು ದೊಡ್ಡ ರಿಸ್ಕ್ ಸ್ಪೋರ್ಟ್ಸ್ ಕಾರ್ಸ್ದು. ಮೊನ್ನೆ ಒಂದು ಪಾಪ ಇನ್ಸಿಡೆಂಟ್ ಆಯಿತು ಲ್ಯಾಂಬೋರ್ಗಿನಿ ಅವ್ರದ್ದು, ಹಿಂಗೆ ಆಯಿತು. ಮುಂದೆ ಹೋಗ್ತಾರೆ ಗಾಡಿ ಕಾಣಿಸಲ್ಲ ನಾವು, ತುಂಬ ಡೌನ್ ಇದೆಯಲ್ಲ, ಎಸ್ಪೆಷಲಿ ಲಾರಿ ಟ್ರಕ್ಗಳವ್ರಿಗೆ ಇನ್ನೂ ಕಷ್ಟ ಕಾಣಿಸೋದು. ಇಲ್ಲನಾ
ಹ್ಞೂ
ಏನಪ್ಪ ರೋಡ್ ಹಿಂಗಿದೆ ಇಲ್ಲಿ,
ಸೂಪರ್ ಕಾರ್ಸ್ ಇರಬೇಕು, ನೋಡೋಣ.
ಇರಬೇಕು ನೋಡೋಣ. ಇವತ್ತು ಅಷ್ಟೊಂದು ಬಂದಿಲ್ಲ ಅನ್ಸುತ್ತೆ, ಯಾರು ನಾನು ನೋಡಿಲ್ಲ ರೋಡಲ್ಲಿ.
ಹೌದು,
ಇವತ್ತು DV ಬರ್ತಾ ಇದ್ದಾನೆ, DV only should be there ಅಂದ್ಬಿಟ್ಟು. <laughs>
ಒಂಥರ ಸೂಪರ್ ಕಾರ್ಸ್ಗೆ ಸೂಪರ್ ಬೈಕ್ಸ್ಗೆ ಹಬ್ಬ ಆಗ್ಬಿಟ್ಟಿದೆ ಸಂಡೇಸು.
ಹೌದು,
ಅಲ್ಲ ಮಚ್ಚ, M340.
M340i ಅದು ತಲೆ ನಿಲ್ಲಿಸ್ಬಿಡೋಣ.
ಹ್ಞೂ ಹ್ಞೂ ಪಕ್ಕದಲ್ಲಿ ಹಾಕು.
ಹಾಂ, ನಿಮ್ಗೊಂದು BMW comparison ಕೊಡ್ತೀನಿ ನೋಡಿ ಈಗ. ನಿಲ್ಸೋಣ ಸಾಕು.
Yes, lovely drive.
Camera ಇನ್ನೂ ಆನ್ ಆಗಿದೆ. ಬನ್ನಿ ನಿಮ್ಗೆ ಒಂದು BMW ತೋರಿಸ್ಬಿಡ್ತೀನಿ ಆಚೆ ಹೆಂಗೆ ಕಾಣಿಸುತ್ತೆ ಪಕ್ಕ ಪಕ್ಕದಲ್ಲಿ ಅಂತ. ಸೊ ನೋಡಿ ನಮ್ಮದು ಆಡಿ ಪಕ್ಕದಲ್ಲಿದೆ M340i ಅನ್ಕೊಂತೀನಿ. 330i 340i 40i ಇದು ಹೆಂಗೆ ಹೇಳ್ತೀಯಾ?
ಆ ಗ್ರಿಲ್ ಎಲ್ಲ ಗೊತ್ತಾಗುತ್ತೆ ಮತ್ತೆ, ಫುಲ್ ಬ್ಲ್ಯಾಕ್ ಔಟ್ ಆಗಿದೆ.
30iಗೂ ಹಿಂಗೆ ಅಲ್ವಾ ಇರೋದು?
ಇಲ್ಲ, ಬಂಪರ್ ಎಲ್ಲ ಡಿಫ್ರೆಂಟ್ ಇದೆ ನೋಡಿ.
Okay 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 okay.
330 ಇಷ್ಟು ಅಗ್ರೆಸಿವ್ ಬಂಪರ್ ಬರಲ್ಲ.
ಹಾಂ,
ಮತ್ತೆ ಕಲರ್ ಸಿಗತ್ತೆ ಬಂಪರಲ್ಲಿ ಹೇಳ್ಬಿಡು, ಬಂಪರ್ ಮತ್ತು ಗ್ರಿಲ್ಲಲ್ಲಿ.
okay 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 okay. 40iಯಾ ನೋಡಿ, 40i ಮತ್ತು ನಮ್ಮ ಆಡಿ ಎರಡು ಆ್ಯಕ್ಚುಲಿ ಸೇಮ್ ಪ್ರೈಸಿಂಗೆ. 40i ನಿಮಗೆ 95 lakhs ಆಗುತ್ತೆ.
ಹೌದು,
ಸೊ ನಮ್ಮ ಆಡಿನೂ ಅಷ್ಟೇ ಪ್ರೈಸ್ ಆಗೋದು ಹೊಸದು. ಬಟ್ ಈ ಕಾರ್ ಹೆಂಗೆ ಕಾಣಿಸ್ತಿದೆ, ಆ ಕಾರ್ ಹೆಂಗೆ ಕಾಣಿಸ್ತಿದೆ ನೋಡಿ.
ಒಂಥರ ಅದು ಸೆಡಾನ್ ಥರ ಕಾಣಿಸುತ್ತೆ,
ಫ್ಯಾಮಿಲಿ ಸೆಡಾನ್ ಥರ ಅನ್ಸುತ್ತೆ, ಯಾರಿಗೂ ಗೊತ್ತಾಗಲ್ಲ ಸ್ಪೋರ್ಟ್ಸ್ ಕಾರ್ ಅಂತ. ಇದು ಲುಕ್ ನೋಡಿ ಹೆಂಗಿದೆ <laughs> ಅಲ್ಲ, super car look, baby R8 ಥರ ಇದೆ ಇದು.
ಪ್ರಾಪರ್ ಸೂಪರ್ ಕಾರ್.
1 hour later.
ಸ್ನೇಹಿತರೆ ಬನ್ನಿ, ನಮ್ಮ ರಂಜು ಓಡಿಸ್ತಾನೆ ಇವಾಗ. ರಂಜನ್ ರೆಡ್ಡಿ,
Bye bro.
ಬಾಯ್ ಬ್ರೋ, ನೋಡೋಣ.
ಅಡ್ಜಸ್ಟ್ ಮಾಡ್ಕೊಂಬಿಡುವ.
ಕೀನ ಇಟ್ಬಿಡೋಣ. Too many phones in the hand. Okay, ಬನ್ನಿ. ವಿಂಡೋಸ್ ಡೌನ್ ಮಾಡು. ಬಾಯ್ ಬ್ರೋ.
ಡ್ಯಾಶ್ ನೋಡೋಕ್ಕೆ ಒಂಥರ ಖುಷಿ ಆಗತ್ತೆ,
ಅಲ್ಲ,
ಸಖತ್ತಾಗಿದೆ.
ಸೊ ಬ್ರೇಕ್ ಫಸ್ಟು ಡೌನ್ ಮಾಡು.
ಪಾರ್ಕಿಂಗಾ? ಓಕೆ.
ಬ್ರೇಕ್ ಮೇಲೆ ಟ್ಯಾಪ್ ಮಾಡು. ಹಾಂ, ಈಗ ಇದಕ್ಕೂ ಡೈನಮಿಕ್,
ಓಕೆ, ಸ್ಪೋರ್ಟ್ಸ್ ಇವಾಗ SL ಇದೆ, S ಡಿನಾ ಇದು?
ಅದು ಡ್ರೈವ್ ಮಾಡಷ್ಟೇ. ಸೊ ನಿಮಗೆ ಮೋಡು ಡೈನಮಿಕಲ್ಲಿದೆ.
ಓಕೆ, ಎಲ್ಲಿ ಗೊತ್ತಾಗುತ್ತೆ?
ಸೊ ಇದು ಆಟೋಮೆಟಿಕ್ಕು.
ಹಾಂ, ಇಲ್ಲಿ ಗೊತ್ತಾಗುತ್ತೆ.
ಮ್ಯಾನ್ಯಲ್ ಬೇಕಂದರೆ ಜಸ್ಟ್ ಇದು ಲೆಫ್ಟಿಗೆ ಮಾಡಿದ್ರೆ ಮ್ಯಾನ್ಯಲ್. ಸೊ ಈಗ ಆಟೋ.
ಓಕೆ,
ಹಾಂ, just release brake and you will start moving. Bye bro, bye. ಮಚ್ಚ ಹಿಂಗೋಗ್ಬೇಕು.
ಹೌದಾ?
ಹಾಂ, ಇವಾಗ Ranjo will floor it. I want to see the happiness in his face. ಒಳ್ಳೆ ರ್ಯಾಲಿ ಕಾರ್ ಡ್ರೈವರ್ ಥರ ಹೆಲ್ಮೆಟ್ ಹಾಕೊಂಡು.
ಅದು ಯಾರೋ ಟ್ರ್ಯಾಕ್ ಡೇ ಮಾಡ್ತಾ ಇರೋ ಥರ ಇದೆ.
ಆ್ಯಕ್ಚುಲಿ ಸ್ನೇಹಿತರೆ, ನಾನು POV ಮಾಡೋವಾಗ್ಲೂ ಹಿಂಗೆ ಇರುತ್ತೆ. ಬಟ್ ಈಗ ನಾನು ಇದು ಹೆಡ್ ಮೌಂಟ್ ಯೂಸ್ ಮಾಡ್ತಾ ಇದ್ದೀನಿ, ಹೆಲ್ಮೆಟ್ ಹಾಕಿಲ್ಲ. ಅಯ್ಯೋ, ಹೆಲ್ಮೆಟ್ ಹಾಕೊಂಡ್ರೆ ಸೆಕೆಗೆ ಸತ್ತೋಗ್ಬಿಡ್ತೀವಿ ಗುರು.
Okay,
Floor floor full full. ಯೇ, that's my boy.
Within seconds 133 ಹೊಟ್ಟೋಯ್ತು.
0 to 130.
ಹೌದು.
ಅಯ್ಯೋ, no.
ಸೊ ಇದು ಸ್ಟಾಕ್ ಅಂದರೆ 0 to 100 ಬಂದ್ಬಿಟ್ಟು 6 ಸೆಕೆಂಡ್ಸ್ ಒಳಗಡೆ ಹೊಡಿಯುತ್ತೆ. With all this mods I think somewhere around 4 ಸೆಕೆಂಡ್ಸಲ್ಲಿ ಹೊಡೆದು ಬಿಸಾಗುತ್ತೆ.
How much of fuel is left, my boy?
Fuel ಎಲ್ಲಿ ತೋರ್ಸು?
More than half tank. ಅಲ್ಲಿ ರೈಟ್ ಸೈಡ್ ಡೌನು.
ಹಾಂ, ಮೋರ್ ದೆನ್ ಹಾಫ್ ಟ್ಯಾಂಕ್ ಇದೆ.
More than half tank ಇದೆಯಾ? ಸರಿ
Actually not bad fuel economy ಹೇಳ್ಬೇಕಂದ್ರೆ.
ಅಲ್ಲ. ಸೊ ಸ್ನೇಹಿತರೆ, ನಮ್ಮ ಸೂಪರ್ ಬೈಕ್ಸಲ್ಲಿ ಏನು ನಾವು ಪೆಟ್ರೋಲ್ ಖರ್ಚು ಮಾಡ್ತೀರಿ, ಸೊ ಪ್ರತಿ ಟೈಮ್ ಇದನ್ನು ಅದ್ರ ಬದಲು ತೆಗೆದ್ರೆ ಒಂದು 2000 ಜಾಸ್ತಿ ಆಗುತ್ತೆ ಅಂತ ಇಟ್ಕೊಳ್ಳಿ. 1500 2000 ಜಾಸ್ತಿ ಆಗುತ್ತೆ ಅಷ್ಟೇ, ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ.
ಹೌದು.
ಏನು ಸ್ವೀಟ್ ಗುರು ಸೌಂಡ್ ಅದು. ಬ್ರೇಕ್ಸ್ ನೋಡ್ಕೋ, ಬೈಟ್ ಪಾಯಿಂಟ್ ಅರ್ಥ ಮಾಡ್ಕೋ.
ಅದಕ್ಕೆ ಪುಷ್ ಮಾಡ್ತಾ ಇರೋದು.
ಅದೇನೋ ನಮ್ಮ ಸೀಟಿಂದನೇ ಸೌಂಡ್ ಇಟ್ಟಂಗಿದೆ ಗುರು.
ಹೌದು.
ಒಳ್ಳೆ ರೇರ್ ಮೌಂಟೆಡ್ ಇಂಜಿನ್ ಥರ ಬರ್ತಾ ಇದೆ ಸೌಂಡ್ ಇದರಲ್ಲಿ. ಇಂಜಿನ್ ಆ್ಯಕ್ಚುಲಿ ಫ್ರಂಟಲ್ಲಿ ಇರೋದು, ಬಟ್ ಆ ಡಿ ಕ್ಯಾಟ್ ಎಕ್ಸಾಸ್ಟ್ ಇರೋದು ಮಿಲೆಟ್ ಡೌನ್ ಪೈಪು ಇಲ್ಲಿ ಕೆಳಗಡೆ, ಅದಕ್ಕೆ ಆ ಸೌಂಡು.
ಹೌದು,
ಇಲ್ಲಿ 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 ಯೂಟರ್ನ್ ಯೂಟರ್ನ್ ಇಲ್ಲಿ ಈ ಕಡೆ ಈ ಕಡೆ. ಜರ್ಮನ್ ಕಾರ್ಸ್ ಎಲ್ಲ ಉಲ್ಟಾ.
ಗೊತ್ತಾಯ್ತು ಗೊತ್ತಾಯ್ತು.
ಸೊ ಇದು ಏನಕ್ಕೆ ಹಿಂಗೆ ಮಾಡಿರ್ತಾರೆ ಅಂದರೆ, ಅವ್ರದ್ದೆಲ್ಲ ಲೆಫ್ಟ್ ಸ್ಟೇರಿಂಗ್ ಇರುತ್ತಲ್ಲ, ಅವ್ರಿಗೆ ಅದು ಲೆಫ್ಟಲ್ಲೇ ಇರುತ್ತೆ.
ಎಕ್ಸಾಕ್ಟ್ಲಿ.
ಬಟ್ ಇವರು ಇಂಡಿಯನ್ಗೆ ರೈಟ್ ಸ್ಟೇರಿಂಗ್ ಮಾಡಿದಾಗ ಈ ಮೌಂಟ್ಸ್ನ ರೈಟ್ ಮಾಡಲ್ಲ, ಹಂಗೆ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಲೆಫ್ಟಲ್ಲೇ ಇರುತ್ತೆ. ಆ್ಯಕ್ಚುಲಿ ಅವ್ರು ಎಲ್ಲದನ್ನೂ ಉಲ್ಟಾ ಮಾಡಿದ್ರೆ ಅದನ್ನು ಉಲ್ಟಾ ಆಗಬೇಕು, ಬಟ್ ಅವ್ರು ಅದನ್ನ ಮಾಡೋದಿಲ್ಲ. ಎಕ್ಸ್ಟ್ರಾ ಟಾಸ್ಕ್ ಏನಕ್ಕೆ ಅಂತ ಬಿಟ್ಬಿಡ್ತಾರೆ. Come on mobile, let's go, we are running out of time. ಮ್ಯಾನ್ಯಲ್ಗೆ ಹಾಕೊಂಡು ನೋಡ್ಸು ಒಂದ್ಸರಿ. ಹಾಂ ಅಷ್ಟೇ. ಈಗ ನೀನು ಪೆಡಲ್ ಶಿಫ್ಟರ್ಸ್ ಯೂಸ್ ಮಾಡು, ಬಟ್ ಓವರ್ ರೆವ್ ಮಾಡಬೇಡ.
ಓಕೆ
ಹಾಂ, 6 ಶಿಫ್ಟ್ 6.
ಓಕೆ.
ನಿಂಗೆ ಗೊತ್ತಾಗ್ಬಿಡುತ್ತೆ ಸ್ವಲ್ಪ, ಅಯ್ಯೋ ಇವನೇನೋ ತಾತ ಐವೆಲ್ ವಾಕಿಂಗ್ ಮಾಡ್ತಾವನೆ, ಅಯ್ಯೋಯ್ಯೋ.
ಹೇಳೋಕ್ಕಾಗಲ್ಲ, ಮೆಂಟಲ್.
ಸೊ ನೋಡಿ ಸ್ನೇಹಿತರೆ, ಅಂಥವ್ರು ಇರೋದಕ್ಕೆ ಈ ಥರ ಸೌಂಡ್ ಹಾಕಬೇಕು, ಅಂದರೆ ಗೊತ್ತಾಗಲ್ಲ ಅವ್ರಿಗೆ.
ಹೌದು, ಆಟೋಮೆಟಿಕ್ ದಿನ ಮ್ಯಾನ್ಯಲ್ ಓಡಿಸೋದು ಮಜಾ ಇದೆ ಗುರು.
ಮ್ಯಾನ್ಯಲ್ ಮಜಾ ಅಲ್ಲ, ಯಾಕಂದರೆ ಅದು ಒಂದೇ ಗೇರಲ್ಲಿ ಇರುತ್ತೆ, ಚೇಂಜ್ ಚೇಂಜ್ ಆಗಲ್ಲ.
ಹೌದು ಹೌದು ಹೌದು.
ಆಟೋಮೆಟಿಕ್ ನೀನು ಥ್ರಾಟಲ್ ಬಿಟ್ಟಿದ ತಕ್ಷಣ ಅದು ಹೈ ಗೇರ್ಗೆ ಹೊರ್ಟೋಗುತ್ತೆ.
ಪ್ಲಸ್ ಏನಂದ್ರೆ it keeps you engaged.
ಹಾಂ,
Same ಒಳ್ಳೆ ಲೀಟರ್ ಕ್ಲಾಸ್ ಸೂಪರ್ ಬೈಕ್ ಓಡಿಸೋರೆ ಹೆಂಗ್ ಫೀಲ್ ಬರುತ್ತೋ ಅದೇ ಫೀಲ್.
ಆ ಪುಲ್ ಕೂಡ ಹಂಗೆ ಮ್ಯಾಡ್ ಆಗಿದೆಯಲ್ಲ.
ಹೌದು ಹೌದು. ಬಟ್ ಏನಂದ್ರೆ ಇಲ್ಲಿ ಆರಾಮಾಗಿ AC ಹಾಕೊಂಡು ಹಾಡು ಕೇಳ್ಕೊಂಡು ಮಾತಾಡ್ಕೊಂಡು ಹೋಗ್ಬೋದು.
ಹಾಂ, ಚಿಲ್ಲಾಗೆ. ನಮ್ಮ ಮನೆ ಬರ ನೋಡಿ, ಹೆಲ್ಮೆಟ್ ಹಾಕೊಂಡಿರ ಓಡಿಸ್ಬೋದು ಅಂತ ಕಾರ್ ಇಸ್ಕೊಂಡ್ರೆ ಇಲ್ಲೂ ಹಾಕೊಂಡು ಕೂತಿದ್ದೀರಿ.
ಹಾಂ.
Bloggers life bro. ಆ ಸೌಂಡ್ ಮಾತ್ರ ಎವ್ರಿ ಸಿಂಗಲ್ ರುಪಿನೂ ವರ್ತ್ it ಅನ್ಸುತ್ತೆ ಆ ಸೌಂಡ್ಗೋಸ್ಕರ.
ಸೊ ನಿಮ್ಗೆ ಇದು ಬಿಟ್ಟರೆ ಇನ್ನು ಯಾವ್ದಿದೆ? ಮಸ್ಟಾಂಗ್ ಒಂದಿದೆ, ಬಟ್ ಮಸ್ಟಾಂಗಲ್ಲಿ
ಮಸ್ಟ್ಯಾಂಗು ಕಾಸ್ಟ್ಲಿನೇ. ಮಸ್ಟ್ಯಾಂಗ್ ಎಕ್ಸ್ ಶೋರೂಮೇ 75 ಏನೋ ಇತ್ತು, 80 ಇತ್ತು, 80 ಲ್ಯಾಕ್ಸ್ ಇತ್ತು.
75,
ಇದು ಎಕ್ಸ್ ಶೋರೂಮ್ 60 ಲ್ಯಾಕ್ಸ್ ಇತ್ತಾಗ, 60 to 70 ಅಷ್ಟೇ ಇದ್ದಿದ್ದು ಎಕ್ಸ್ ಶೋರೂಮ್.
ಹಾಂ, 63 lakhs. ಸೊ ಅವಾಗ್ಲೂ ಇದು ಬ್ಯಾಂಗ್ ಫಾರ್ ಬಕ್ಕೇನೇ ಇದು.
ಹಾಂ, any day bang for buck.
And this is an Audi. So ನಿಮಗೆ ಯೂಶಲಿ ಏನಾಗುತ್ತೆ ಅಂದರೆ, ಹೈ ಎಂಡ್ ಸ್ಪೋರ್ಟ್ಸ್ ಕಾರ್ಸಲ್ಲಿ ಒಂದೊಂದು ಸತಿ ರಿಲಯಬಿಲಿಟಿ ಇಶ್ಯೂಸ್ ಬರ್ಬೋದು, ಬಟ್ ಆಡಿಯಲ್ಲಿ ಅದೆಲ್ಲ ಚಾನ್ಸೇ ಇಲ್ಲ. And service is also very good ಆಡಿದು. ಒಂಥರ ಪೀಸ್ ಆಫ್ ಮೈಂಡ್ ಸ್ಪೋರ್ಟ್ಸ್ car ಇದು. ಟೂರಿಂಗ್ ಆಗುತ್ತೆ, ಟ್ರ್ಯಾಕಿಗೆ ಆಗುತ್ತೆ.
ಅಯ್ಯೋ ಏನೋ ಆಗಿದೆ ಗುರು ಇಲ್ಲಿ.
ಆಗಿದೆ, ಹೌದು.
ಸ್ವಿಫ್ಟು ನೋಡಿ, ಇಲ್ಲಿಂದ ಬ್ರೇಕ್ ಹೊಡೆದವ್ರೆ.
ಹಾಂ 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 ಹಾಂ
ಇಲ್ಲಿಂದ ಬ್ರೇಕ್ ಹೊಡೆದು ಯಾರೋ ರೋಡ್ ಕ್ರಾಸ್ ಮಾಡ್ತಾ ಇರ್ಬೇಕು ಇಡಿಯಟ್ ಫೆಲೋಸು. ಮೆತ್ತಗೋಗಿ ಮೆತ್ತಗೋಗಿ.
ಓ, ಕೂಲೆಂಟ್ ಎಲ್ಲ ಬಂದ್ಬಿಟ್ಟೈತೆ ಈಚೆ.
ಬ್ರೇಕ್ ಹೊಡೆದವ್ರು, ಫುಲ್ ಹಾರ್ಡ್ ಬ್ರೇಕ್ ಹೊಡೆದವ್ರೆ. ಯಾವ ಗಾಡಿಗೆ? ಓ, ಅಲ್ಲಿ ಮಚ ಕ್ವಾಲಿಸ್ ಹೊಡೆದವರು.
ಶಿಟ್, ಅದೇನು ಹಂಗ?
ಕ್ವಾಲಿಸ್ ನೋಡಿ ಎಲ್ಲೋಟೋಗಿದೆ.
ಇದು ನೋಡಿ ಇದು.
ಫ್ರಂಟ್ ಫುಲ್ ಊಸ್ಟ್ ಇದು. ಆ ಕಾರಲ್ಲಿ ಇದ್ದವ್ರಿಗೆ ಏನೂ ಆಗಿಲ್ಲ, ಬಟ್ ಇದು ಹೊಡೆದಿರೋ ಫೋರ್ಸ್ಗೆ ಅದು ನೋಡಿ ಎಲ್ಲಿ ಬಿದ್ದೈತೆ ಹೋಗಿ.
ವಾರೆ ಅವ್ವ.
ಕ್ವಾಲಿಸ್ ಅವನೇನೋ ಅಲ್ಲತ್ತಿಸ್ಬಿಟ್ಟವನೇ ಡಿವೈಡರ್ ಮೇಲೆ.
ಓ,
ಮಚ್ಚ ಇಲ್ಲೋಡು ಮುಂದೆ ಇಲ್ಲಿ ಏನೇನೋ ಆಗಿದ್ಯೋ, ಚೈನ್ ಆಫ್ ಈವೆಂಟ್ಸ್ ಆಗಿದೆಯೋ ಇಲ್ಲಿ. ಮುಂದೆ ನೋಡು ಬೈಕ್ ಅವರು, ಇವ್ರ್ಯಾರೋ ಬೈಕ್ ಅವ್ರು ಊಸ್ಟಾಗೋರು ಇಲ್ಲಿ. ಮೆತ್ತಗೋಗು.
ಇಲ್ಲಿ ಯಾರೋ ಬಿದ್ದಿದ್ದಾರೆ.
ಏನೋ ಆಗಿದೆಯಲ್ಲ ಇಲ್ಲಿ. ಇಲ್ಲಿ ಯಾವುದೋ ಗಾಡಿ ಏನೋ ಬಿದ್ದೋಗಿದೆ ಇಲ್ಲಿ.
ಇಲ್ಲೆಲ್ಲ ಪೀಸ್ ಪೀಸ್ ಆಗಿದೆ.
ಯಾವ ಗಾಡಿ ಇಲ್ಲಿ? ಯಾವುದೋ ಗಾಡಿನೇ ಕಾಣಿಸ್ತಿಲ್ಲ. ಮೆತ್ತಗೋಗಿ ಮೆತ್ತಗೋಗಿ ಮೆತ್ತಗೋಗು. ಏ ಅಪ್ಪ,
ಇಂಡಿಯನ್ ರೋಡ್ದಲ್ಲಿ ಎವ್ರಿಥಿಂಗ್ is unpredictable.
ಸಿಕ್ಕಾಪಟ್ಟೆ ಕೇರ್ಫುಲ್ ಇರಬೇಕು. ಅದಕ್ಕೆ ಎಂಥ ಪವರ್ ಗಾಡಿ ಇಟ್ಕೊಂಡ್ರು ನಿಮ್ಮ ಲಿಮಿಟ್ಸಲ್ಲಿ ಓಡಿಸ್ಕೊಂಡ್ರೆ ನಿಮಗೂ ಸೇಫ್ಟಿ, ಬೇರೆಯವ್ರಿಗೂ ಸೇಫ್ಟಿ.
ಹೌದು, ಅಂದರೆ ಈ ಥರ ಸ್ಪೋರ್ಟ್ಸ್ ಕಾರ್ಸ್ ಓಡಿಸ್ಬೇಕಂದ್ರೆ ರಿಯಾಕ್ಷನ್ ಟೈಮ್ ತುಂಬಾ ಫಾಸ್ಟ್ ಆಗಿರ್ಬೇಕು.
ರಿಯಾಕ್ಷನ್ ಟೈಮ್ಗೆ ನಾವು ಫಸ್ಟು ಸ್ಪೋರ್ಟ್ಸ್ ಕಾರ್ ಓಡಿಸೋರ್ಗೆ ಬೇಕಾಗಿರೋದು ಮೆಚ್ಯೂರಿಟಿ.
ಎಕ್ಸಾಕ್ಟ್ಲಿ, ಹೌದು,
ಎಲ್ಲಿ ಯಾವ ಪೇಸಲ್ಲಿ ಓಡಿಸ್ಬೇಕು, ಎಲ್ಲಿ ಎಷ್ಟು ಲಿಮಿಟಲ್ಲಿ ಓಡಿಸ್ಬೇಕು ಅಂತ ಗೊತ್ತಿರ್ಬೇಕು ಜನಕ್ಕೆ. ಒಬ್ಬೊಬ್ಬರು ಸುಮ್ಮನೆ ಶೋ ಕೊಡೋಕ್ಕೆ ಎಲ್ಲ ಕಡೆ ಫಾಸ್ಟ್ ಓಡ್ಸೋಕೆ ಹೋಗ್ತಾರೆ.
Exactly.
That's a big problem. With great power comes great responsibility ಅಂತ ಒಂದು ಡೈಲಾಗ್ ಇದೆ. So it absolutely make sense.
Honestly sports car ಓಡಿಸಿದ್ರೇನೆ ಗೊತ್ತಾಗೋದು ಅದ್ರ ಮಜಾ ಏನು ಅಂತ. ನಾನು ಇಷ್ಟು ದಿನ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ರಿವ್ಯೂ ವೀಡಿಯೋಸ್ ಎಲ್ಲ, ಅವ್ರು ಹೇಳೋರು ಹಿಂಗಿದೆ ಹಂಗಿದೆ ಅಂತ. ಬಟ್ ಅದೆಲ್ಲ ಇನ್ ರಿಯಾಲಿಟಿಯಲ್ಲಿ ಓಡಿಸಿದಾಗಲೇ ಗೊತ್ತಾದ ಫೀಲಿಂಗ್ಸ್ ಎಲ್ಲ ಏನು ಅಂತ. And I lucky enough to drive it thanks to our DV.
Thanks to you ಮಗ, thanks for joining, thanks for being there with me always.
Thanks. Definitely will always be there.
<laughs>
And once again congratulating DV on this amazing purchase.
Thank you, thank you.
So
So this is just the beginning.
yes, more cars to come
So starting from here, yeah, more cars to come, more horse power to come, <laughs> bigger brands to come.
and more experience. ಹೌದು, more experience to be had.
ಹೌದು, let's do it, let's do it.
We will.
Done. So ನಾವು ಇಲ್ಲಿಂದ ಹೊಟ್ಟಿದ್ದೀವಿ ಒಂದು ಈವೆಂಟ್ಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಸಿಟಿ ಒಳಗೆ ಹೋಗ್ಬೇಕೀಗ, ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋದಂತ ಪ್ಲ್ಯಾನ್ ಇರೋದು. ಸರಿ ಸ್ನೇಹಿತರೆ, hope you enjoy the show. ನಾವು ಸಿಗ್ತೀವಿ ನೆಕ್ಸ್ಟ್ ವೀಡಿಯೋಲಿ. ಸೊ ನಮ್ಮ ರಂಜನ್ ರೆಡ್ಡಿದು ಕಂಪ್ಲೀಟ್ POV ಎಲ್ಲ ಒಂದು ಚಾನಲಲ್ಲಿ ಇರುತ್ತೆ. ರಂಜನ್ ರೆಡ್ಡಿ ಚಾನಲ್ ಹೆಸರು ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ. ಸೊ ಅದನ್ನು ಅವ್ನ POV ನೋಡ್ಬೇಕಂದ್ರೆ ಅವ್ನ ಚಾನಲಲ್ಲಿ ನೋಡಿ. ನಾವು ಸಿಗೋಣ ಮುಂದಿನ ವೀಡಿಯೋಲಿ. ಟಾಟಾ, ಬಾಯ್.